ಶಿವನ ದೇಹವನ್ನು ಏಕೆ ಬೂದಿಯಿಂದ ಲೇಪಿಸಲಾಗಿದೆ? ಒಮ್ಮೆ ಪಾರ್ವತಿ ದೇವಿಯು ಶಿವನನ್ನು ಕೇಳಿದಳು, ನಿಮ್ಮ ದೇಹವು ಯಾವಾಗಲೂ ಬೂದಿಯಿಂದ ಮುಚ್ಚಲ್ಪಟ್ಟಿದೆ ಏಕೆ? ಶಿವನು ದಯೆಯಿಂದ ಮುಗುಳ್ನಕ್ಕು, ನಿನಗೊಂದು ಕತೆ ಹೇಳುತ್ತೇನೆ ಎಂದನು. ಬಹಳ ಹಿಂದೆ ಮಹಾನ್ ಋಷಿ ಭೃಗುವಿನ ವಂಶಸ್ಥನಾದ ಒಬ್ಬ ಬ್ರಾಹ್ಮಣ ವಾಸಿಸುತ್ತಿದ್ದನು. ಈ ಬ್ರಾಹ್ಮಣನು ಧ್ಯಾನದಲ್ಲಿ ಆಳವಾದ ಶ್ರದ್ಧೆ ಹೊಂದಿದ್ದನು. ಹವಾಮಾನವು ಎಷ್ಟೇ ಕಪೂರವಾಗಿದ್ದರೂ, ಬೇಸಿಗೆಯ ಉರಿಯುತ್ತಿರುವ ಶಾಖ, ಚಳಿಗಾಲದ ಘನೀಕರಿಸುವ ಚಳಿ ಅಥವಾ ಮಾನ್ಸೂನ್ನ ಭಾರೀ ಮಳೆ ಯಾವುದೂ ಅವನ ಗಮನವನ್ನು ಮುರಿಯಲು ಸಾಧ್ಯವಾಗಲಿಲ್ಲ. ಅವರು ಶಾಂತವಾಗಿ ಮತ್ತು ಸ್ಥಿರವಾಗಿ ಉಳಿದರು. ಅವರ ಧ್ಯಾನದಲ್ಲಿ ಸಂಪೂರ್ಣವಾಗಿ ಮುಳುಗಿದರು. ಅವನಿಗೆ ಹಸಿವಾದಾಗ ಅವನು ಆಹಾರಕ್ಕಾಗಿ ಹುಡುಕಲಿಲ್ಲ. ಬದಲಾಗಿ ಜಿಂಕೆ, ಸಿಂಹ, ಕರಡಿ ಮತ್ತು ನರಿಗಳಂತಹ ಕಾಡು ಪ್ರಾಣಿಗಳು ಅವನಿಗೆ ಸಹಾಯ ಮಾಡಿದವು. ವಿಚಿತ್ರವೆಂದರೆ ಈ ಕಾಡು ಪ್ರಾಣಿಗಳು ಅವನಿಗೆ ಹೆದರಲಿಲ್ಲ. ಅವರು ಅವನಿಗೆ ಹಣ್ಣುಗಳನ್ನು ತಂದರು. ಅವರು ಹಸಿವನ್ನು ನೀಗಿಸಲು ತಿನ್ನುತ್ತಿದ್ದರು. ವರ್ಷಗಳು ಕಳೆದಂತೆ ಬ್ರಾಹ್ಮಣನು ತನ್ನ ತಪಸ್ಸು ಮುಂದುವರಿಸಿದನು. ಅವರು ಹಣ್ಣುಗಳನ್ನು ತಿನ್ನುವುದನ್ನು ಬಿಡಲು ನಿರ್ಧರಿಸಿದರು ಮತ್ತು ಎಲೆಗಳ ಮೇಲೆ ಮಾತ್ರ ಬದುಕಲು ಪ್ರಾರಂಭಿಸಿದರು. ಈ ಕಾರಣದಿಂದಾಗಿ ಜನರು ಅವನನ್ನು ಪರ್ನಾದ ಎಂದು ಕರೆಯಲು ಪ್ರಾರಂಭಿಸಿದರು, ಅಂದರೆ ಎಲೆಗಳನ್ನು ತಿನ್ನುವವನು. ಹೆಚ್ಚು ವರ್ಷಗಳು ಕಳೆದವು ಮತ್ತು ಪರ್ನಾದನು ತನ್ನ ಆಳವಾದ ಧ್ಯಾನವನ್ನು ಮುಂದುವರೆಸಿದನು, ಎಲೆಗಳ ಮೇಲೆ ಮಾತ್ರ ವಾಸಿಸುತ್ತಿದ್ದನು. ಒಂದು ದಿನ ಕುಡುಗೋಲಿನಿಂದ ಹುಲ್ಲು ಕತ್ತರಿಸುವಾಗ ಆಕಸ್ಮಿಕವಾಗಿ ಪರ್ನಾದ ತನ್ನ ಮಧ್ಯದ ಬೆರಳನ್ನು ಕತ್ತರಿಸಿದನು. ಆದರೆ ಅಸಾಮಾನ್ಯ ಏನೋ ಸಂಭವಿಸಿದೆ. ರಕ್ತದ ಬದಲಿಗೆ ಸಸ್ಯಗಳಲ್ಲಿ ಕಂಡುಬರುವ ದ್ರವದಂತೆಯೇ ರಸದಂತಹ ದ್ರವವು ಅವನ ಗಾಯದಿಂದ ಹೊರಹೊಮ್ಮಿತು. ಮೊದಮೊದಲು ಪರ್ನಾದನಿಗೆ ಆಶ್ಚರ್ಯವಾಯಿತು. ಆಗ ಅರಿವಾಯಿತು, ನಾನು ಇಷ್ಟು ವರ್ಷ ಎಲೆಗಳನ್ನೇ ತಿಂದಿದ್ದರಿಂದ ಇರಬೇಕು. ನನ್ನ ದೇಹ ಬದಲಾಗಿದೆ. ಈ ಬದಲಾವಣೆಯ ಬಗ್ಗೆ ಹೆಮ್ಮೆಯ ಭಾವನೆ ಪರ್ನಾದನು ಸಂತೋಷದಿಂದ ಜಿಗಿಯಲು ಪ್ರಾರಂಭಿಸಿದನು. ನನ್ನನ್ನು ನೋಡು ಎಂದು ಉದ್ಗರಿಸಿದರು. ನನ್ನ ತಪಸ್ಸು ಎಷ್ಟು ಶಕ್ತಿಯುತವಾಗಿದೆ ಎಂದರೆ ನನ್ನ ರಕ್ತವು ಸಸ್ಯರಸವಾಗಿ ಮಾರ್ಪಟ್ಟಿದೆ. ಅವನ ಸ್ವಂತ ಸಾಧನೆಯನ್ನು ಮೆಚ್ಚಿಕೊಂಡಂತೆ ಅವನ ಹೃದಯವು ಹೆಮ್ಮೆಯಿಂದ ತುಂಬಿತು. ಭಗವಾನ್ ಶಿವನು ಪರ್ನಾದವನ್ನು ನೋಡುತ್ತಿದ್ದನು. ಪರ್ನಾದನ ಹೃದಯದಲ್ಲಿ ಬೆಳೆಯುತ್ತಿರುವ ಹೆಮ್ಮೆಯನ್ನು ಗಮನಿಸಿ ಅವನಿಗೆ ಪಾಠ ಕಲಿಸಲು ನಿರ್ಧರಿಸಿದನು. ಸರಳ ಬ್ರಾಹ್ಮಣನ ವೇಷದಲ್ಲಿ ಶಿವನು ಪರ್ಣದ ಮುಂದೆ ಕಾಣಿಸಿಕೊಂಡನು. ನೀವು ಯಾಕೆ ತುಂಬಾ ಸಂತೋಷವಾಗಿದ್ದೀರಿ ಎಂದು ಬ್ರಾಹ್ಮಣ ಶಿವ ವೇಷಧಾರಿ ಕೇಳಿದ. ನನ್ನ ಬೆರಳನ್ನು ನೋಡು, ಪರ್ನಾದ ಹೆಮ್ಮೆಯಿಂದ ಉತ್ತರಿಸಿದ. ನನ್ನ ರಕ್ತವು ರಸವಾಗಿ ಮಾರ್ಪಟ್ಟಿದೆ. ಇದು ನನ್ನ ತಪಸ್ಸು ಎಷ್ಟು ಶ್ರೇಷ್ಠ ಎಂದು ಸಾಬೀತುಪಡಿಸುತ್ತದೆ. ಇದನ್ನು ಕೇಳಿದ ಶಿವನು, ಇಂತಹ ಅಹಂಕಾರವು ಎಲ್ಲಾ ತಪಸ್ಸಿನ ಫಲವನ್ನು ನಾಶಪಡಿಸುತ್ತದೆ. ನೀವು ಏನು ಹೆಮ್ಮೆಪಡುತ್ತೀರಿ?
ನಿಮ್ಮ ರಕ್ತವು ಸಸ್ಯದಂತೆ ರಸವಾಗಿದೆ. ಆದರೆ ಸಸ್ಯಗಳನ್ನು ಸುಟ್ಟಾಗ ಏನಾಗುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಅವು ಬೂದಿಯಾಗಿ ಮಾರ್ಪಡುತ್ತವೆ. ಪರ್ನಾದನಿಗೆ ಸತ್ಯವನ್ನು ತೋರಿಸಲು ಶಿವನು ಒಂದು ಚಾಕುವನ್ನು ತೆಗೆದುಕೊಂಡು ತನ್ನ ಮಧ್ಯದ ಬೆರಳನ್ನು ಕತ್ತರಿಸಿದನು. ಆದರೆ ಈ ಬಾರಿ ರಕ್ತವಾಗಲಿ ರಸವಾಗಲಿ ಹೊರಬರಲಿಲ್ಲ. ಬದಲಾಗಿ ಅವನ ಗಾಯದಿಂದ ಬೂದಿ ಮಾತ್ರ ಸುರಿಯಿತು. ಪರ್ನಾದ ಬೆಚ್ಚಿಬಿದ್ದ. ಭಗವಾನ್ ಶಿವನ ತಪಸ್ಸು ತನ್ನ ತಪಸ್ಸಿಗಿಂತ ದೊಡ್ಡದಾಗಿದೆ ಎಂದು ಅವನು ಅರಿತುಕೊಂಡನು. ಅವನ ಹೆಮ್ಮೆಯು ಕ್ಷಣಮಾತ್ರದಲ್ಲಿ ಮಾಯವಾಯಿತು. ಅವನು ಬ್ರಾಹ್ಮಣ ಮುಂದೆ ನಮ್ರನಾಗಿ ನಮಸ್ಕರಿಸಿ, ಮಹಾನುಭಾವನೆ, ನೀನು ಯಾರು ಎಂದು ಕೇಳಿದನು. ಆ ಕ್ಷಣದಲ್ಲಿ ಶಿವನು ತನ್ನ ನಿಜವಾದ ದೈವಿಕ ರೂಪವನ್ನು ಬಹಿರಂಗಪಡಿಸಿದನು. ಅವರ ತೇಜಸ್ಸು ಮತ್ತು ವೈಭವವು ಪರ್ನಾದವನ್ನು ವಿಸ್ಮಯ ಮತ್ತು ಗೌರವದಿಂದ ತುಂಬಿತು. ತಪಸ್ಸಿನ ಮಾರ್ಗದಲ್ಲಿ ಅಹಂಕಾರಕ್ಕೆ ಸ್ಥಾನವಿಲ್ಲ ಎಂದು ಅವರು ಅರಿತುಕೊಂಡರು. ಆ ದಿನದಿಂದಲೂ ಶಿವನ ದೇಹಕ್ಕೆ ಸದಾ ಬೂದಿ ಬಳಿದಿದ್ದಾರೆ. ಭಕ್ತಿಯ ಮಾರ್ಗದಲ್ಲಿ ಅಹಂಕಾರಕ್ಕೆ ಯಾವುದೇ ಸ್ಥಾನವಿಲ್ಲ ಮತ್ತು ನಿಜವಾದ ತಪಸ್ಸು ಅಂತಿಮ ಶುದ್ಧತೆ ಮತ್ತು ನಿರ್ಲಿಪ್ತತೆಗೆ ಕಾರಣವಾಗುತ್ತದೆ ಎಂಬುದನ್ನು ಜ್ಞಾಪಕವಾಗಿ ಚಿತಾಭಸ್ಮವು ಕಾರ್ಯನಿರ್ವಹಿಸುತ್ತದೆ. ನಿಜವಾದ ತಪಸ್ಸಿಗೆ ನಮ್ರತೆ ಬೇಕು, ಹೆಮ್ಮೆಯಲ್ಲ ಎಂದು ಕತೆ ನಮಗೆ ನೆನಪಿಸುತ್ತದೆ.